ನಿಶ್ಚಿತ ಪಿಂಚಣಿ ಯೋಜನೆ ಮರುಜಾರಿ ಮಾಡಬೇಕೆಂದು ಒತ್ತಾಯ. ಶಿಡ್ಲಘಟ್ಟ: ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರಿಗೆ ಇದೀಗ ಇರುವ ನೂತನ ಪಿಂಚಣಿ ಯೋಜನೆ ಹಾಗೂ ಯೂನಿಫೈಡ್ ಯೋಜನೆಯನ್ನ ರದ್ದುಪಡಿಸಿ ಈ ಹಿಂದೆ ಇದ್ದ ನಿಶ್ಚಿತ ಪಿಂಚಣಿ ಯೋಜನೆಯನ್ನ ಮರುಜಾರಿ ಮಾಡಬೇಕು ಅಂತ ಎನ್ಪಿಎಸ್ ನೌಕರರ ಸಂಘದ ಅಧ್ಯಕ್ಷ ಶಿಕ್ಷಕ ವಿಎನ್ ಗಜೇಂದ್ರ ಆಗ್ರಹಿಸಿದರು. ಇನ್ನು ನಗರದ ತಾಲೂಕು ಕಚೇರಿ ಮುಂಭಾಗ ತಾಲೂಕು ಎನ್ಪಿಎಸ್ ನೌಕರರ ಸಂಘದ ಮೂಲಕ ತಹಶೀಲ್ದಾರರ ಮೂಲಕ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳಿಗೆ ಮನವಿ ಸಲ್ಲಿಸಿ ಅವರು ಮಾತನಾಡಿದರು. ದೇಶದಾದ್ಯಂತ ಎನ್ಪಿಎಸ್ ವಿರೋಧಿಸಿ ಕಳೆದ ಹಲವು ವರ್ಷಗಳಿಂದ ನೌಕರರು ನಡೆಸಿದ ಪ್ರತಿಭಟನೆಗೆ ಮಣಿದ ಕೇಂದ್ರ ಸರ್ಕಾರ ಓಪಿಎಸ್ ಜಾರಿಗೊಳಿಸುವ ಬದಲು ಯುಪಿಎಸ್ ಅಂದರೆ ಯೂನಿಫೈಡ್ ಪೆನ್ಷನ್ ಸ್ಕೀಮ್ ಜಾರಿಗೊಳಿಸಲು ಕೇಂದ್ರ ಸರ್ಕಾರದ ಸಚಿವ ಸಂಪುಟದಲ್ಲಿ ನಿರ್ಧರಿಸಲಾಗಿದೆ. ಸದರಿ ಯೋಜನೆಯು ಷೇರು ಮಾರುಕಟ್ಟೆ ಆಧಾರಿತವಾಗಿದ್ದು, ಸರ್ಕಾರಿ ನೌಕರರ ಸಂಧ್ಯಾಕಾಲದ ಬದುಕಿಗೆ ಯಾವುದೇ ಭದ್ರತೆ ಒದಗಿಸುವ ಅಂಶಗಳನ್ನು ಹೊಂದಿಲ್ಲ. ಹಾಗಾಗಿ ಇಂದು ರಾಜ್ಯಾದ್ಯಂತ "No NPS, no UPS, only OPS" ಘೋಷಣೆ ಮೊಳಗಿಸುತ್ತಾ ಓಪಿಎಸ್ ಜಾರಿಗೊಳಿಸುವಂತೆ ಮನವಿ ಸಲ್ಲಿಸಲಾಗುತ್ತಿದೆ ಎಂದರು. ಕಾಂಗ್ರೆಸ್ ಪಕ್ಷ ಈ ಹಿಂದೆ ನಮ್ಮ ಸಂಘಟನೆಗೆ ನೀಡಿರುವ ಭರವಸೆಯಂತೆ ಎನ್ಪಿಎಸ್ ಅನ್ನು ರದ್ದುಗೊಳಿಸಿ ಓಪಿಎಸ್ ಅನ್ನು ಜಾರಿಗೊಳಿಸಬೇಕು ಅಂತ ಒತ್ತಾಯಿಸಿ ತಹಶೀಲ್ದಾರ್ ಬಿಎನ್ ಸ್ವಾಮಿ ಮೂಲಕ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳಿಗೆ ಮನವಿ ಸಲ್ಲಿಸಿದರು. ತಾಲೂಕು ಎನ್ಪಿಎಸ್ ನೌಕರರ ಸಂಘದ ಅಧ್ಯಕ್ಷ ವಿಎನ್ ಗಜೇಂದ್ರ, ಪ್ರಧಾನ ಕಾರ್ಯದರ್ಶಿ ನರಸಿಂಹರಾಜು, ಖಜಾಂಚಿ ಟಿಟಿ ನರಸಿಂಹಪ್ಪ, ಸಹ ಕಾರ್ಯದರ್ಶಿ ಶಿವಶಂಕರ್, ಜಂಟಿ ಕಾರ್ಯದರ್ಶಿ ಸರಿತಾ, ಅನುದಾನಿತ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷ ಮುರಳಿ ಮೋಹನ್, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷ ಬಿಆರ್ ನಾರಾಯಣಸ್ವಾಮಿ, ಪ್ರೌಢಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷ ಎಲ್ವಿ ವೆಂಕಟರೆಡ್ಡಿ, ಸರ್ಕಾರಿ ನೌಕರರ ಸಂಘದ ಕಾರ್ಯದರ್ಶಿ ಅಕಲರೆಡ್ಡಿ ಸೇರಿದಂತೆ ವಿವಿಧ ಇಲಾಖೆಯ ನೌಕರರು ಹಾಜರಿದ್ದರು.
ಆಗಲಿ ಅಂತ ಭಾಷಿಸ್ತಾ ಇದನ್ನು ತಾವೇನು ಕೊಟ್ಟಿದ್ದೀರ ವರದಿನ ನಾವು
ಸರ್ಕಾರಿ ಎನ್ಪಿಎಸ್ ನೌಕರರ ಸಂಘದ ವತಿಯಿಂದ ಮತ್ತು ಎನ್ಎಂಒಪಿಎಸ್ ಸಹಯೋಗದೊಂದಿಗೆ ಇಡೀ ದೇಶದಾದ್ಯಂತ "No NPS, no UPS, only OPS" ಅನ್ನೋ ಅಭಿಯಾನದಡಿ ತಾಲೂಕು ಹಂತದಲ್ಲಿ ಮಾನ್ಯ ದಂಡಾಧಿಕಾರಿಗಳ ಮೂಲಕ ಹಾಗೂ ಜಿಲ್ಲಾ ಹಂತದಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳ ಮೂಲಕ ಏನು ಹಿಂದೆ ಇದ್ದಂಥ ಎನ್ಪಿಎಸ್ ಯೋಜನೆ ಮತ್ತು ಈಗ ಕೇಂದ್ರ ಸರ್ಕಾರ ಮುಂದಿನ ಏಪ್ರಿಲ್ 2025ರಿಂದ ಜಾರಿಗೆ ತರಲು ಹೊರಟಿರುವಂತಹ ಯುಪಿಎಸ್ ಯೋಜನೆಯನ್ನು ತೀವ್ರವಾಗಿ ವಿರೋಧಿಸುತ್ತಾ, ಹಿಂದೆ ಏನಿತ್ತು ನಿಶ್ಚಿತ ಪಿಂಚಣಿ ಅದನ್ನೇ ನಮಗೆ ಸರ್ಕಾರಗಳು ಒದಗಿಸಬೇಕು ಅಂತೇಳಿ ರಾಷ್ಟ್ರಾದ್ಯಂತ 10 ವರ್ಷಗಳಿಂದ ನಿರಂತರವಾಗಿ ಹೋರಾಟಗಳನ್ನು ಮಾಡ್ಕೊಂಡು ಬರ್ತಾ ಇದ್ದೀವಿ. ಆ ಒಂದು ಅಂಗವಾಗಿ ಈ ದಿನ ಮಾನ್ಯ ತಹಸೀಲ್ದಾರರ ಮೂಲಕ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳಿಗೆ ಎನ್ಪಿಎಸ್ ಮತ್ತು ಯುಪಿಎಸ್, ಯಾಕಂದರೆ ಅವೆರಡು ಮಾರುಕಟ್ಟೆ ಆಧಾರಿತ ಪಿಂಚಣಿ ಯೋಜನೆಗಳಾಗಿರೋದ್ರಿಂದ ಅವುಗಳಿಂದ ಕನಿಷ್ಠ ಪಿಂಚಣಿಯನ್ನು ಪಡೆದು ನಿವೃತ್ತ ನೌಕರರು ತನ್ನ ಕೊನೆ ಸಂಬಳ ಲಕ್ಷಾಂತರ ರೂಪಾಯಿ ಸಂಬಳ ಪಡಿತಾರೆ. ಅದರ ಮುಂದಿನ ತಿಂಗಳಿಂದ ಕೇವಲ 1000, 1500, 2000 ರೂಪಾಯಿ ತಗೊಂಡು ಜೀವನ ನಡೆಸೋದು ತುಂಬ ಕಷ್ಟಕರವಾಗಿದೆ. ಬಿಪಿ, ಶುಗರ್ ಇರುವಂಥ ಪೇಷಂಟ್ಸು ಮಾತ್ರೆ ಕೂಡ ತಗೊಳ್ಳೋದಕ್ಕೆ ಆ ಒಂದು ಪಿಂಚಣಿ ಸಾಕಾಗೋದಿಲ್ಲ. ಹಾಗಾಗಿ ಈ ದಿನ ಸರ್ಕಾರಗಳಿಂದ ಸಿಗುವಂಥ ನಿವೃತ್ತಿ ವೇತನ ಆಗಿರ್ಬೋದು, ವೃದ್ಧಾಪ್ಯ ವೇತನಗಳು ಇನ್ನೂ ಹೆಚ್ಚಿಗೆ ಬರ್ತಾ ಇದೆ. ಹಾಗಾಗಿ ಅದೆಲ್ಲ ತಮಗೆಲ್ಲ ಗೊತ್ತಿರೋ ವಿಷಯನೇ. ಸುಮಾರು 30-40 ವರ್ಷ ಸರ್ಕಾರಕ್ಕಾಗಿ ಹಗಲಿರುಳು ದುಡಿಯುವಂಥ ನೌಕರರಿಗೆ ಏನು ಹಿಂದೆ ಇದ್ದಂತಹ ನಿಶ್ಚಿತ ಪಿಂಚಣಿಯನ್ನು, ಅದು ನಮ್ಮ ಹಕ್ಕು. ಹಾಗಾಗಿ ಮಧ್ಯದಲ್ಲಿ ಅದನ್ನು ಕಸ್ಕೊಂಡಿದ್ದಾರೆ. ನಮ್ಮ ಹಕ್ಕನ್ನು ಕೊಟ್ಟು ನಮ್ಮೆಲ್ಲರನ್ನು ಗೌರವಯುತವಾಗಿ ನಡೆಸ್ಕೋಬೇಕು ಅಂತ ಈ ಮೂಲಕ ಸರ್ಕಾರಕ್ಕೆ ಮನವಿ ಮಾಡ್ಕೊಳ್ತೀವಿ. ಆಧಾರಿತ ಪಿಂಚಣಿ ಯೋಜನೆ ಆಗಿದ್ದು, NPS ಅಂದರೆ ನ್ಯೂ ಪೆನ್ಷನ್ ಸ್ಕೀಮ್ ಅಂತ. ನಮ್ಮ ವೇತನದಲ್ಲಿ ಬೇಸಿಕ್ ಮತ್ತು DAನಲ್ಲಿ ಪ್ರತಿ ತಿಂಗಳು 10% ಆ ಒಂದು ಪಿಂಚಣಿ ಯೋಜನೆಗೋಸ್ಕರ ಕಟ್ಟಾಗುತ್ತೆ. OPS ಅಲ್ಲಿ ಅದಿಲ್ಲ. ಜೊತೆಗೆ ಇದು ಮಾರುಕಟ್ಟೆಯಲ್ಲಿ, ಷೇರು ಮಾರುಕಟ್ಟೆಯಲ್ಲಿ ಹೂಡಿಕೆ ಆಗೋದ್ರಿಂದ ಅದಕ್ಕೊಂದು ಖಾತ್ರಿ ಇಲ್ಲ, ಇಷ್ಟೇ ಬರುತ್ತೆ ಅಂತೇಳಿ ಖಾತ್ರಿ ಇಲ್ಲ. ಷೇರು ಮಾರುಕಟ್ಟೆ ಅಪ್ ಅಂಡ್ ಡೌನ್ ಆದಾಗ ನಮ್ಮ ಖಾತೆಯಲ್ಲಿರ್ತಕ್ಕಂಥ NPS ಮೊತ್ತನೂ ಸಹ ಏರಿಳಿತ ಕಾಣ್ತಾ ಇರುತ್ತೆ. ಹಾಗಾಗಿ ಇಷ್ಟೇ ಒಂದು ಗ್ಯಾರಂಟಿ ಬರುತ್ತೆ ಅಂತ ಅದಕ್ಕೊಂದು ಕನ್ಫರ್ಮೇಷನ್ ಇಲ್ಲ. ಹಾಗಾಗಿ NPS ಯೋಜನೆಯನ್ನು ನಾವು ವಿರೋಧ ಮಾಡ್ತಾ ಇದ್ದೀವಿ.
ಶೇರ್ ಮಾರ್ಕೆಟ್ ಹೊಡೆದ್ರೆ
ನಮ್ಗೆ ಜಾಕ್ಪಾಟ್ ನಾವು ಕೇಳ್ತಿಲ್ಲ. ಈಗ ಶೇರ್ ಮಾರ್ಕೆಟ್ ಬಿದ್ದೋಗ ಅದು ಝೀರೋ ಆದಾಗ ಸಹ ನಾವು ಯಾರನ್ನು ಪ್ರಶ್ನೆ ಮಾಡೋ ಹಾಗೆ ಇಲ್ಲ ಸರ್. ಯಾಕಂದ್ರೆ ನಮ್ಮ ತಾಲೂಕು ಹಂತದಲ್ಲಿ ವೇತನ ಮಾಡುವಂಥ ಅಧಿಕಾರಿಗಳಿರ್ತಾರೆ, ಸರ್ಕಾರ ಇರುತ್ತೆ. ಯಾರನ್ನೂ ಸಹ ನಮ್ಮ ಖಾತೆಯಲ್ಲಿರೋ ಹಣ ಯಾಕೆ ಕಡಿಮೆ ಆಯಿತು ಅಂತ ನಾವು ಯಾರನ್ನು ಕ್ವಶನ್ ಮಾಡೋ ಹಾಗಿಲ್ಲ. ಅದು ಶೇರ್ ಮಾರುಕಟ್ಟೆ ಮೇಲೆ ಡಿಪೆಂಡ್ ಆಗಿರೋದ್ರಿಂದ ಅದು ಲಾಭ ಆದರೆ ಲಾಭ ಅನ್ಕೊಬೋದು. ಈಗ ಕೋವಿಡ್ ಸಮಯದಲ್ಲಿ ಸುಮಾರಷ್ಟು ಶೇರ್ ಮಾರ್ಕೆಟು ಕುಸಿತ ಕಂಡಿದ್ದು ತಮಗೆಲ್ಲ ಗೊತ್ತೇ ಇದೆ. ಆಗ ನನ್ನ ವೈಯಕ್ತಿಕವಾಗಿ ಹೇಳೋದಾದ್ರೆ ನನ್ನ ಖಾತೆಯಲ್ಲಿ 40ರಿಂದ 50 ಸಾವಿರ ರೂಪಾಯಿ ಕಡಿಮೆ ಆಯಿತು. ಹಾಗಾಗಿ ಈ ಒಂದು ಶೇರ್ ಮಾರ್ಕೆಟಲ್ಲಿ ಇಂಡಿವಿಜುವಲ್ ಆಗಿ ಒಂಥರ ಜೂಜಾಟಕ್ಕೆ ಬಿಟ್ಟಾಗ ಇದು ನಮ್ಮ ನೌಕರರ ಹಣವನ್ನು ಶೇರ್ ಮಾರ್ಕೆಟಲ್ಲಿ ಜೂಜಾಟಕ್ಕೆ ಬಿಟ್ಟಿದ್ದಾರೆ. ಹಾಗಾಗಿ ನಮಗೆ ಆ ಶೇರ್ ಮಾರ್ಕೆಟ್ ಒಂದು ವ್ಯವಸ್ಥೆ ಬೇಡ. ಏನು ಹಿಂದೆ ನಿಶ್ಚಿತ ಪಿಂಚಣಿ ಇತ್ತು ಅದನ್ನೇ ಜಾರಿ ಮಾಡಿಕೊಡ್ಬೇಕು ಅನ್ನೋದು ನಮ್ಮ ಒಂದು ಒಕ್ಕೊರಲ ಬೇಡಿಕೆ ಸರ್.